Hello everyone, welcome back to my daily cooking vlogs. ಇವತ್ತು ಶುಕ್ರವಾರ ಬೆಳಗ್ಗೆ ಆರು ಮುಕ್ಕಾಲಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟೇ ಆಯಿತು ಎದ್ದಿದ್ದೂ ಸಹ, ಯಾಕೆಂದರೆ ಬೆಳಗ್ಗೆ ಬೇಗ ಎದ್ದು ಏನೂ ಕೆಲಸ ಮಾಡೋ ಹಾಗಿರಲಿಲ್ಲ. ಆ್ಯಂಡ್ ಹೊರಗಡೆ ವೆದರ್ ಸಹ ಸ್ವಲ್ಪ ತುಂಬಾ ಮಂಜು ಮೋಡ ಮುಚ್ಕೊಂಡಂಗೆ, ಮಂಜು ಕವರ್ ಆದಂಗೆ, ಫಾಗ್ ಫಾಗ್ ಥರ ಫುಲ್ ಫಾಗಿ ಫಾಗಿ ಆಗಿತ್ತು. ಸೊ ಮಾರ್ನಿಂಗ್ ವರ್ಕೌಟ್ ಅಂತೂ ಆಲ್ಮೋಸ್ಟ್ ಒಂದು ತಿಂಗಳಿಂದನೇ ಆಗ್ತಾನೇ ಇಲ್ಲ ಬಿಡಿ. ಸೊ ಈ ವೆದರಲ್ಲಿ ಹೊರಗಡೆ ಹೋಗೋದನ್ನು ಸ್ವಲ್ಪ ಡೇಂಜರು. ಹಾಗಾಗಿ ವರ್ಕೌಟ್ ಏನೂ ಇಲ್ಲದೇ ಇಲ್ವಲ್ಲ ಅಂತ ಅಂದ್ಬಿಟ್ಟು ನಿಧಾನಕ್ಕೇ ಎದ್ದೆ. ಹಾಗೆ ಹಿತೈಷ್ಗೆ ಇವತ್ತು ಹಾಫ್ ಡೇ ಇತ್ತು ಸ್ಕೂಲು ಅಷ್ಟೇ. ಸೊ ಬೆಳಗ್ಗೆ ಎದ್ದು ಲಂಚ್ಗೆಲ್ಲ ತುಂಬ ಪ್ರಿಪೇರ್ ಮಾಡಬೇಕು ಅಂತೆಲ್ಲ ಏನಿದ್ದಿಲ್ಲ. ಅವನು ಯೂಶ್ವಲಿ ಲಂಚ್ ಬಾಕ್ಸ್ಗೆ ಏನು ತಿಂಡಿ ಇಷ್ಟ ಹಾಕಿದ್ರೆ ಇಷ್ಟಪಡಲ್ವೋ ಅಂಥ ತಿಂಡಿನ ಲಂಚ್ ತಗೊಂಡು ಹೋಗದೆ ಇದ್ದಾಗ ನಾನು ಮಾಡ್ತೀನಿ. ಈ ಬಿಸಿಬೇಳೆಬಾತು, ಪೊಂಗಲ್ಲು, ಉಪ್ಪಿಟ್ಟು ಅಂಥದ್ದನ್ನು ನಾನು ಅಂಥ ದಿನ ಮಾಡ್ತೀನಿ. ಸೊ ಇವತ್ತೂ ಅಷ್ಟೇ, ಅವನು ಲಂಚ್ ಬಾಕ್ಸ್ ಏನೂ ಇರಲಿಲ್ವಲ್ಲ, ಸೊ ಹಾಗಾಗಿ ಉಪ್ಪಿಟ್ಟನ್ನು ಮಾಡಿದೆ. ಸ್ವಲ್ಪನೇ ಸ್ವಲ್ಪ ಒಂದು ಕ್ಯಾರೆಟು ಮತ್ತು ಒಂದೇ ಒಂದು ಆಲೂಗೆಡ್ಡೆ ಹಾಕಿ ಮಾಡಿದೆ. ಬೀನ್ಸ್ ಇತ್ತಿಲ್ಲ ಮನೆಯಲ್ಲಿ, ಖಾಲಿಯಾಗಿತ್ತು. ಬನ್ಸಿ ರವೆ ಉಪ್ಪಿಟ್ಟನ್ನು ಮಾಡಿದೆ. ಹಿತೈಷ್ ಉಪ್ಪಿಟ್ಟು ಬಿಸಿ ಬಿಸಿ ಇದ್ದಾಗ ತಿಂತಾನೆ, ಆದರೆ ಲಂಚ್ ಬಾಕ್ಸಿಗೆ ಹಾಕಿದ್ರೆ ಅಷ್ಟಾಗಿ ತಿನ್ನೋದಕ್ಕೆ ಇಷ್ಟಪಡಲ್ಲ. ಸೊ ಎಲ್ಲರ ಮನೆಯಲ್ಲೂ ಹಾಗೇನೆ ಅಲ್ವ, ಉಪ್ಪಿಟ್ಟು ಅಂದರೆ ಅಯ್ಯೋ ಉಪ್ಪಿಟ್ಟಾ ಅಂತ ಅಂತಾರೆ. ಯಾರಿಗೆ ತಾನೇ ಉಪ್ಪಿಟ್ಟು ಇಷ್ಟ ಆಗುತ್ತೆ? ಬಟ್ ನನಗೆ ತರಕಾರಿ ಎಲ್ಲ ಹಾಕಿ ಅವರೆಕಾಳು ಇದ್ರಂತೂ ಉಪ್ಪಿಟ್ಟು ಒಂದು ಸ್ವಲ್ಪನೂ ಬಿಡ್ದಂಗೆ ತಿಂತೀನಿ, ಅಷ್ಟು ಇಷ್ಟ ನನಗೆ ಅವರೆಕಾಳು ಉಪ್ಪಿಟ್ಟು ಅಂದರೆ. ತಿಂಡಿ ಎಲ್ಲ ತಿಂದಿದ್ದಾದ ನಂತರ ಮನೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಅಡುಗೆ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಬಂದೆ. ಈ ಕಬೋರ್ಡ್ ಏನಿದೆಯಲ್ಲ ಅದರಲ್ಲಿ ಸ್ವಲ್ಪ ಬೆಳಗ್ಗೆ ಕಾಫಿ ಪೌಡರ್ ಒಂದು ಸ್ವಲ್ಪ ಚೆಲ್ಲಿಬಿಟ್ಟಿದ್ದೆ ಅದರಲ್ಲಿ. ಸೊ ಅದು ಅಂಟಂಟು ಥರ ಆಗಿತ್ತು. ಇನ್ನು ಹಾಗೆ ಬಿಟ್ಟರೆ ಅದನ್ನು ಚೆನ್ನಾಗಾಗಲ್ಲ ಅಂತ ಅಂದ್ಬಿಟ್ಟು ಸೊ ಆ ಕಬೋರ್ಡಲ್ಲಿ ಏನೇನಿತ್ತು ಅದನ್ನೆಲ್ಲ ತೆಗೆದು ಕೆಳಗಡೆ ಹಾಕಿ ಇದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಸ್ಪ್ರೇ ಏನಿದೆಯಲ್ಲ ಇದು ಕೋಲಿನ್ ಬಾಟಲ್ ಅಷ್ಟೇ, ಅದರೊಳಗಿರೋ ಅಂಥದ್ದು ಕೋಲಿನ್ ಸ್ಪ್ರೇ ಅಲ್ಲ. ಅದು ಖಾಲಿ ಆದ ನಂತರ ನಾನು ವಿಮ್ ಲಿಕ್ವಿಡ್ ಮತ್ತು ವಿನೆಗರ್ ಎರಡನ್ನೂ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿ ಡೈಲ್ಯೂಟ್ ಮಾಡಿ ಇಟ್ಕೊಂಡಿರ್ತೀನಿ. ಇದನ್ನೇ ನಾನು ಅಡುಗೆ ಮನೆ ಸ್ಲ್ಯಾಬ್ಗಾಗಿರ್ಬೋದು, ಸ್ಟವ್ಗಾಗಿರ್ಬೋದು, ಅಥವಾ ಈ ರೀತಿ ಕಬೋರ್ಡ್ಸ್ನ ಕ್ಲೀನ್ ಮಾಡೋದಕ್ಕೆ ನಾನು ಇದೇ ಸ್ಪ್ರೇನ ಯೂಸ್ ಮಾಡೋದು ಯಾವಾಗ್ಲೂ. ಏಕೆಂದರೆ ವಿಮ್ ಲಿಕ್ವಿಡ್ ಹಾಕಿದಾಗ ಈ ಅಡುಗೆ ಮನೆಯಲ್ಲಿ ಏನೇ ಅಂದರೂ ಎಣ್ಣೆ ಜಿಡ್ಡು ಅದು ಹಾಗೆ ಆಗಿರುತ್ತೆ. ಒಗ್ಗರಣೆ ಎಲ್ಲ ಹಾಕಿದಾಗ ಗೋಡೆಗೆ ಹಾರಿರೋದು, ಸ್ಲ್ಯಾಬಿಗೆ ಹಾರಿರೋದು ಎಲ್ಲ ಹಾಗೆ ಆಗಿರುತ್ತೆ. ಸೊ ಈ ರೀತಿ ಒಂದು ಸೋಪ್ ಲಿಕ್ವಿಡ್ ಏನಾದರೂ ಹಾಕಿ ಮಿಕ್ಸ್ ಮಾಡಿದ್ರೆ ಆ ಎಣ್ಣೆ ಜಿಡ್ಡೆಲ್ಲ ಹೋಗುತ್ತೆ, ಒಂದು ಸ್ವಲ್ಪನೂ ಜಿಡ್ಡಿನಂಶ ಉಳ್ಕೊಳ್ಳೋದಿಲ್ಲ. ಸ್ಲ್ಯಾಬಲ್ಲಾಗಿರ್ಬೋದು, ಯಾ ಸ್ಟವ್ ಹಿಂದಗಡೆ ಗೋಡೆ ಇರುತ್ತಲ್ಲ ಅದರಲ್ಲಾಗಿರ್ಬೋದು ಅಂತ ಅಂದ್ಬಿಟ್ಟು ಸೊ ನಾನು ವಾರಕ್ಕೆ ಒಂದು ಸಲ ಆ ರೀತಿ ಮಿಕ್ಸ್ ಮಾಡಿ ಇಟ್ಕೊತೀನಿ. ಎಲ್ಲ ನೀಟಾಗಿ ತೊಳೆದಿದ್ದಾದ ನಂತರ ಬಟ್ಟೆನಲ್ಲಿ ನೀಟಾಗಿ ವೈಪ್ ಮಾಡಿ ಅದೊಂದು ಐದು ನಿಮಿಷ ಒಣಗಿಬಿಡುತ್ತೆ. ಐದೇ ನಿಮಿಷದಲ್ಲಿ ಎಲ್ಲನೂ ಮತ್ತೆ ಅದೇ ಪ್ಲೇಸಿಗೆ ಜೋಡಿಸಿ ಇಟ್ಟೆ. ಬೆಳಗ್ಗೆ ವೆದರು ತುಂಬಾ ಫಾಗ್ ಮುಚ್ಕೊಂಡಿತ್ತು ಅಲ್ವಾ, ಆ ರೀತಿ ಆದಾಗ ಆ ಮಧ್ಯಾಹ್ನದ ಮೇಲೆ ತುಂಬಾ ಬಿಸಿಲು ಬರುತ್ತೆ ಅಂತ ಯಾವಾಗ್ಲೂ ನನಗೆ ಗೊತ್ತಿತ್ತು. ಸೊ ಇವತ್ತೂ ಅಷ್ಟೇ ಹೊರಗಡೆ ತುಂಬಾ ಬಿಸಿಲಿತ್ತು. ಹಿಂದಿನ ದಿನ ಮಾಡಿದಂಥ ಪಲ್ಯ ಹಾಗೆ ಸಾಂಬಾರು ಬಸ್ಸಾರು ಏನು ಮಾಡಿದ್ನಲ್ಲ ಅದೇನೇ ಮಿಕ್ಕಿತ್ತು. ಮಧ್ಯಾಹ್ನದ ಅಡುಗೆಗೂ ಸಹ ಏನೂ ಮಾಡೋ ಹಾಗಿರಲಿಲ್ಲ. ಸೊ ತುಂಬ ಬಿಸಿಲಿಗೆ ಒಂದು ಸ್ವಲ್ಪ ತಂಪಾಗಿರೋ ಅಂಥ ಮೊಸರು ಕೋಸಂಬರಿ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಸೌತೆಕಾಯಿನ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಆ್ಯಕ್ಚುಲಿ ನಮ್ಮ ಮೈಸೂರು ಕಡೆ ಮಾಡುವಂಥ ಮೊಸರು ಕೋಸಂಬರಿ ಸೌತೆಕಾಯಿದು ನನಗೂ ತುಂಬಾ ಇಷ್ಟ, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ. ಅಂದರೆ ನಮ್ಮಪ್ಪ ಹಾಗೆ ನಮ್ಮ ಅತ್ತೆದಿರು, ನನಗೆ ನಮ್ಮ ಅಕ್ಕಂಗೆ ಎಲ್ಲರಿಗೂ ಇಷ್ಟ. ಎಷ್ಟು ಎರಡು ಸೌತೆಕಾಯಿ ತೊಗೊಂಡಿದ್ರು ಇದರಲ್ಲಿ ಇಬ್ಬರು ತಿನ್ನೋಷ್ಟು ಮಾತ್ರನೇ ಕೋಸಂಬರಿ ಆಗೋದು, ಅಷ್ಟು ಚೆನ್ನಾಗಿರುತ್ತೆ ಇದು. ಇದರಲ್ಲಿ ಕೋಸಂಬರಿನ ಕಟ್ ಮಾಡಬಾರ್ದು, ಸೌತೆಕಾಯಿನ ಈ ರೀತಿ ತುರಿದಿಟ್ಕೋಬೇಕು. ಸೊ ಮೀಡಿಯಮ್, ತುಂಬ ದಪ್ಪ ತುರಿನೂ ಬೇಡ, ತುಂಬ ಸಣ್ಣ ತುರಿನೂ ಬೇಡ, ಮೀಡಿಯಮ್ ಸೈಜ್ದಿರುತ್ತೆ ನೋಡಿ ತುರಿಯೋ ಮನೆದ್ರಲ್ಲಿ, ಅದರಲ್ಲಿ ಈ ರೀತಿ ಸಣ್ಣ ಸಣ್ಣದಾಗಿ ತುರಿದು ಇಟ್ಕೋಬೇಕು. ಸೌತೆಕಾಯಿನಲ್ಲಿರೋವಂಥ ನೀರಿನಂಶ ಎಲ್ಲ ತಗೋಬೇಕು. ಇದಕ್ಕೆ ಮೊಸರು ಮಿಕ್ಸ್ ಮಾಡ್ತೀವಿ. ನೀರಿನಂಶ ಎಲ್ಲ ಇತ್ತು ಅಂದರೆ ಅದು ಮೊಸರು ಹಾಕ್ತಿದ್ದ ಹಾಗೇ ತುಂಬ ತೆಳು ತೆಳು ಆಗಿಬಿಡುತ್ತೆ. ಹಾಗಾಗಿ ಮೊಸರು ಮಿಕ್ಸ್ ಮಾಡೋದಕ್ಕಿಂತ ಮುಂಚೆ ಅದರಲ್ಲಿರುವಂಥ ನೀರಿನಂಶ ಎಲ್ಲ ಹೋಗಲಿ ಅಂತ ನಾನು ಈ ರೀತಿ ಒಂದು ಸ್ಟ್ರೈನರ್ಗೆ ಹಾಕಿ ಇಡ್ತಾ ಇದ್ದೀನಿ. ನಾನು ಸ್ವಲ್ಪ ಪ್ರೆಸ್ ಮಾಡಿನೂ ಸಹ ನೀವು ಕೈನಲ್ಲಿ ರಸ ತಗೋಬೋದು, ಇಲ್ಲ ಟೈಮ್ ಇದೆ ನಮಗೆ ಹಾಗೆ ಬಿಡ್ತೀವಿ ಅಂದರೆ ಸೌತೆಕಾಯಿ ತುರಿನ ಒಂದು ಐದು ಹತ್ತು ನಿಮಿಷ ಹಾಗೆ ಬಿಟ್ಟರೆ ಅದರಲ್ಲಿರುವಂಥ ರಸ ಎಲ್ಲ ಹೋಗುತ್ತೆ. ನಾನು ಒಂದು ಸ್ವಲ್ಪ ಪ್ರೆಸ್ ಮಾಡಿ ರಸ ಎಲ್ಲ ತೆಗೆದು ಒಂದು ಎರಡು ನಿಮಿಷ ಬಿಟ್ಟಿದ್ದೆ ಹಾಗೆಯೇ. ಅಷ್ಟರಲ್ಲಿ ಅದಕ್ಕೆ ಬೇಕಾಗಿರೋದಂಥ ಕೊತ್ತಂಬರಿ ಸೊಪ್ಪು ಹಾಗೆ ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಎರಡು ಎರಡು ನಿಮಿಷ ಆದ ನಂತರ ಇದು ಸೌತೆಕಾಯಿ ತುರಿ ಏನು ರಸ ಎಲ್ಲ ತೆಗ್ದಿರೋದನ್ನು ಬ್ಲೌ ಬೌಲಿಗೆ ಹಾಕ್ಕೊತಾ ಇದ್ದೀನಿ ನಾನು. ಹಾಗೆ ಈ ಸೌತೆಕಾಯಿ ರಸ ಇದೆಯಲ್ಲ, ಅದನ್ನು ವೇಸ್ಟ್ ಮಾಡಬಾರ್ದು. ಅದರಲ್ಲಿ ತುಂಬಾ ಪೋಷಕಾಂಶ ಇರುತ್ತೆ. ಏನು ಸಕ್ಕರೆ ಮತ್ತು ಉಪ್ಪು ಮೆಣಸು ಏನೂ ಹಾಕಿಲ್ಲ. ಸೌತೆಕಾಯಿನ ನಾವು ಹೇಗೆ ಹಸಿದ ಹಾಗೆ ತಿಂತೀವಲ್ವ, ಅದರ ರಸನೂ ಅಷ್ಟೇ ನಾವು ಹಾಗೇ ಕುಡಿಬೋದು. ತುಂಬಾ ಚೆನ್ನಾಗಿರುತ್ತೆ. ಏನು ಸಪ್ಪೆ ಸಪ್ಪೆ ಅಂತಲೂ ಅನ್ಸೋದಿಲ್ಲ, ಒಬ್ರೊಬ್ರೂ ಟೇಸ್ಟ್ ಇರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ದೇಹ ತುಂಬ ತಂಪಾಗಿಡುತ್ತೆ. ಆ ಜ್ಯೂಸ್ ಕುಡಿಬೇಕಾದ್ರೇನೆ ಫುಲ್ ಗಂಟ್ಲಿಂದ ಹೊಟ್ಟೆ ತನಕ ಫುಲ್ ತಣ್ಣಗೆ ಫೀಲ್ ಆಗುತ್ತೆ. ಇವಾಗ ಇಲ್ಲಿ ತುರಿದಿಟ್ಕೊಂಡಿದ್ದಂಥ ಸೌತೆಕಾಯಿಗೆ ನಾನು ಕಟ್ ಮಾಡಿಟ್ಕೊಂಡಿದ್ದಂಥ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮೊಸರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪನ್ನ ಹಾಕಿ ಗಟ್ಟಿ ಮೊಸರನ್ನೇ ಹಾಕಬೇಕು. ಗಟ್ಟಿ ಮೊಸರು ಇಲ್ಲ ಅಂದರೆ ಸ್ವಲ್ಪ ಬೀಟ್ ಮಾಡಿ ಹಾಕಿ ಮೊಸರನ್ನ. ಅದೇ ತುಂಬ ತೆಳು ಮಾಡ್ಕೋಬಾರ್ದು, ಮಜ್ಜಿಗೆ ಥರ ಇರಬಾರ್ದು ಅಷ್ಟೇ. ಸೊ ನೋಡಿ ಈ ರೀತಿ ಇರಬೇಕು ಕನ್ಸಿಸ್ಟೆನ್ಸಿ. ಇದು ಕಲಿಸ್ಕೊಂಡಿದ್ದಾದ ನಂತರ ಇದಕ್ಕೊಂದು ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಇಂಗು, ಸಾಸಿವೆ, ಕಡಲೆಬೇಳೆ. ಕಡಲೆಬೇಳೆ ಚೆನ್ನಾಗಿ ಕ್ರಿಸ್ಪ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಆ ಮೊಸರು ಬಜ್ಜಿ ತಿಂತಾ ಇರ್ಬೇಕಾದ್ರೆ, ಸೌತೆಕಾಯಿದು ಮೊಸರು ಕೋಸಂಬರಿ ತಿಂತಾ ಇರ್ಬೇಕಾದ್ರೆ ಕಟುಮ್ ಕಟುಮ್ ಅಂತ ಸ ಕಡಲೆಬೇಳೆ ಸಿಗುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು. ಬಿಸಿ ಒಗ್ಗರಣೆನ ಇದಕ್ಕೆ ಹಾಕಿ ಅದೇ ಬಿಸಿ ಎಣ್ಣೆಗೆ ನಾನು ಸ್ವಲ್ಪ ಒಂದು ಮೂರು ಚಿಟಿಕೆ ಆಗೋಷ್ಟು ಕರ್ಬೇವಿನ ಸೊಪ್ಪಿನ ಪೌಡರ್ನ ಹಾಕಿದ್ದೀನಿ. ಹಾಕಿ ಒಂದು ಒಳ್ಳೆ ಮಿಕ್ಸ್ ಮಾಡಿದ್ರೆ ಹಾಗೇ ಹೋಯ್ತು ತಯಾರು. ಸೌತೆಕಾಯಿ ಮೊಸರು ಕೋಸಂಬರಿ ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿದ್ರೇ ನನಗಂತೂ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟೂ ಚೆನ್ನಾಗಿರುತ್ತೆ ಟೇಸ್ಟು. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದಕ್ಕೆ ಬೇಕಾದರೆ ಹಸಿರು ಮೆಣಸಿನ್ಕಾಯಿ ಬದಲಾಗಿ ಒಂದು ನಾಲ್ಕರಿಂದ ಐದು ಕಾಳು ಮೆಣಸನ್ನ ಕುಟ್ಟಿ ಪುಡಿ ಮಾಡಿ ಅದ್ರ ಪುಡಿನೂ ಸಹ ಸೇರಿಸ್ಬೋದು.
ಪಲಾವ್ ಜೊತೆ ನಾವು ಯೂಶ್ವಲಿ ಸೌತೆಕಾಯಿ ಕೋಸಂಬರಿ ಮಾಡ್ತೀವಲ್ವ, ಅದ್ರ ಬದಲು ಇದನ್ನೇ ಮಾಡಿದ್ರೂ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮಧ್ಯಾಹ್ನದ ಊಟದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಯಾರ್ಯಾರು ಈ ರೀತಿ ಟ್ರೈ ಮಾಡ್ತಾಯಿದ್ರಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನಮ್ಮ ಮೈಸೂರು ಕಡೆ ಮಾಡುವಂಥದ್ದು ರೆಸಿಪಿ ಇದು, ನನಗಂತೂ ತುಂಬಾ ಇಷ್ಟ. ದೇಹಕ್ಕೆ ತಂಪು, ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆಯೇ ಹಿಂದಿನ ವೀಡಿಯೋದಲ್ಲಿ ನಾನು ಮನೆಯಲ್ಲೇ ಸ ಅಂದರೆ ತರಕಾರಿ ಸಿಪ್ಪೆನೆಲ್ಲ ಕಲೆಕ್ಟ್ ಮಾಡಿ ಕಾಂಪೋಸ್ಟ್ ತಯಾರು ಮಾಡ್ತೀನಿ ಅಂತ ಹೇಳಿ ಹೇಳಿದ್ದೆ ಅಲ್ವಾ. ಸುಮಾರು ಜನ ಕಮೆಂಟ್ ಮಾಡಿ ತಿಳಿಸಿದ್ರಿ, ತೋರಿಸಿ ಯಾವ ರೀತಿ ಮಾಡ್ತೀರಾ ನೀವು ಅಂತ. ಸೊ ದಿನ ಪೂರ್ತಿ ನಾವು ಏನೇನು ತರಕಾರಿ ಎಲ್ಲ ಕಟ್ ಮಾಡ್ತೀವಿ ನೋಡಿ, ಅದರದ್ದೆಲ್ಲ ತರಕಾರಿನ ತರಕಾರಿ ಸಿಪ್ಪೆನ ಈ ರೀತಿ ಒಂದು ಬೌಲ್ನಲ್ಲಿ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಅಡುಗೆ ಮನೆಯಲ್ಲಿ ಒಂದು ಮುಚ್ಚಳನ ಮುಚ್ಚಿ ಹಾಗೆ ಓಪನ್ ಇಟ್ಟು ಅಂದರೆ ಸೊಳ್ಳೆ ಎಲ್ಲ ಆಡುತ್ತೆ. ಹಾಗಾಗಿ ಒಂದು ಮುಚ್ಚಳ ಮುಚ್ಚಿ ಇಟ್ಟರೆ ದಿನ ಪೂರ್ತಿ ಕಲೆಕ್ಟ್ ಆಗಿರೋ ಅಂಥದ್ದು ಇದನ್ನು ಈ ರೀತಿ ಒಂದು ಬಕೆಟ್ಗೆ ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ಹಿಂದಿನ ವೀಡಿಯೋದಲ್ಲಿ ತೋರಿಸಿದೆ ಅಲ್ವಾ, ಟೆರೆಸಲ್ಲಿ ಕಸ ಗುಡಿಸಿದಾಗ ಎಲೆಗಳೆಲ್ಲ ಸಿಗುತ್ತಲ್ಲ, ಅದನ್ನು ಸಹ ನಾನು ಇದರೊಳಗೇ ಹಾಕ್ತೀನಿ. ಇದು ಕಂಪ್ಲೀಟಾಗಿ ಎಲೆಗಳು ಮತ್ತು ಈ ತರ್ ತರಕಾರಿ ಸಿಪ್ಪೆ ಏನೇನು ಹಾಕ್ತೀನಲ್ಲ, ಒಂದು ಮುಕ್ಕಾಲು ಭಾಗ ಆಗೋಷ್ಟು ತುಂಬಿದ ನಂತರ ಇದ್ರ ಮೇಲೆ ಒಂದು ಒಂದು ಲೇಯರ್ ಅಥವಾ ಎರಡು ಲೇಯರ್ ಮಣ್ಣು ಮುಚ್ಚಿ ಇಟ್ಬಿಡಬೇಕು ಒಂದು ಎರಡು ಮೂರು ತಿಂಗಳು. ಆ ನಂತರ ಎರಡು ಮೂರು ತಿಂಗಳಾದಮೇಲೆ ಕಾಂಪೋಸ್ಟ್ ಮನೆಯಲ್ಲೇ ತಯಾರಾಗಿರುತ್ತೆ ಗೊಬ್ಬರ. ನಮ್ಮನೆಯಲ್ಲಿರೋವಂಥ ಪಾಟ್ಸ್ಗಳಿಗೆ ಇದರಲ್ಲಿ ತಯಾರ ಆಗುವಂಥ ಗೊಬ್ಬರ ಅಷ್ಟಾಗಿ ಸಾಕಾಗಲ್ಲ ಎಲ್ಲದಕ್ಕೂ. ಹಾಗಾಗಿ ಇದ್ರ ಜೊತೆ ಜೊತೆಗೆ ನಾನು ನರ್ಸರಿನಲ್ಲೂ ತಿಂಗ್ಳಿಗೆ ಒಂದೊಂದು ಸಲ ಒಂದೊಂದು ರೀತಿಯಲ್ಲಿ ಗೊಬ್ಬರನೂ ಸಹ ತಂದು ಇಟ್ಕೊತೀನಿ. ಇದೇ ರೀತಿ ಸ್ವಲ್ಪ ಸ್ವಲ್ಪನೇ ವಿಡಿಯೋನ ಮಾಡಿ ಮಾಡಿ ಕಂಪ್ಲೀಟಾಗಿ ಗೊಬ್ಬರ ತಯಾರಾದ ನಂತರನೂ ಯಾವ ರೀತಿ ಕಾಣುತ್ತೆ ಅಂತಲೂ ನಾನು ತೋರಿಸ್ತೀನಿ ಬೇಕಿದ್ದರೆ. ಸೊ ಯಾರ್ಯಾರಿಗೆ ಗಾರ್ಡನಿಂಗಲ್ಲಿ ಇಂಟ್ರೆಸ್ಟ್ ಇದೆ ಅವ್ರು ಬೇಕಾದರೆ ನೀವು ಟ್ರೈ ಮಾಡ್ಬೋದು ಮನೆಯಲ್ಲಿ. ಇದನ್ನೆಲ್ಲ ವೆಟ್ ವೇಸ್ಟ್ ಅಂತ ನೀವು ಹೊರಗಡೆ ಹಾಕ್ತೀರಲ್ವ, ಅದ್ರ ಬದಲು ಮನೆಯಲ್ಲೇ ಈ ರೀತಿ ಇಟ್ಕೊಂಡ್ರೆ ಸಿಂಪಲ್ಲಾಗಿ ಒಂದು ತುಳಸಿ ಗಿಡನಾದರೂ ಒಬ್ಬರು ಮನೆಯಲ್ಲಿ ಇದ್ದೇ ಇರುತ್ತೆ, ಅದಕ್ಕಾದರೂ ಗೊಬ್ಬರ ಆಗುತ್ತೆ. ಇಲ್ಲ ಪುದೀನ ಗಿಡ ಅದಾದರೂ ಎಲ್ಲರ ಮನೆಯಲ್ಲೂ ಇಟ್ಕೊಂಡೇ ಇರ್ತೀವಿ, ಅದಕ್ಕಾದ್ರೂ ಸಹ ಗೊಬ್ಬರ ಆಗುತ್ತೆ. ಏನಂದರೆ ಈ ಗೊಬ್ಬರ ಮಾಡುವಂಥ ಬಕೆಟ್ ಇದೆಯಲ್ಲ, ಅದರಲ್ಲಿ ಪೂರ್ತಿ ಈ ರೀತಿ ಹೋಲ್ಸ್ ಮಾಡಿ ಇಟ್ಕೋಬೇಕು. ಯಾಕೆಂದರೆ ಗಾಳಿ ಆಡಬೇಕು, ಫ್ರೆಶ್ ಆಗಿ ಗಾಳಿ ಆಡಲಿಲ್ಲ ಅಂದರೆ ನಾವು ಏನೇ ತರಕಾರಿ ಸಿಪ್ಪೆ ಆಗಿರ್ಬೋದು, ಎಲೆಗಳಾಗಿರ್ಬೋದು ಹಾಕಿದಾಗ ಒಳಗಡೆನೆ ಅದು ವಾಸನೆ ಬಂದು ಹುಳ ಬರುವಂಥ ಚಾನ್ಸಸ್ ಇರುತ್ತೆ. ಅದಾಗಬಾರ್ದು ಅಂತ ಅಂದರೆ ಈ ರೀತಿ ಹೋಲ್ಸ್ನ ಮಾಡಿ ಇಟ್ಕೊಳ್ಳಿ. ಸೊ ಇಲ್ಲಿಗೆ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.